ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ನನ್ನ ಟಾಪಿಕ್ ಬಂದುಬಿಟ್ಟು ಕಂಕಣ ಭಾಗ್ಯ ಯಾರಿಗೆಲ್ಲ ಕೂಡಿ ಬರ್ತಾ ಇಲ್ಲ, ಹಾಗೆ ಮದುವೆಯಲ್ಲಿ ಯಾರಿಗೆಲ್ಲ ಅಡೆತಡೆ ಆಗ್ತಾ ಇದೆ, ಈ ಸಮಸ್ಯೆಗೆ ಪರಿಹಾರ ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಇತ್ತೀಚೆಗಂತೂ ಕಂಕಣ ಭಾಗ್ಯ ಕೆಲವ್ರಿಗೆ ತುಂಬಾ ಕಷ್ಟ ಆಗ್ತಾಯಿದೆ, ಕಂಕಣ ಭಾಗ್ಯ ಕೂಡಿನೇ ಬರ್ತಾಯಿಲ್ಲ. ಸೊ ಈ ವಿಚಾರಕ್ಕೆ ಪರಿಹಾರ ಏನಂತ ಅಂತ ಅಂದರೆ, ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂತ ಅಂದರೆ ಪೂಜೆ ಪುನಸ್ಕಾರಗಳು ಇಲ್ಲದೇ ಶೀಘ್ರವಾಗಿ ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂತಂದರೆ ಮನೆ ಮುಂದೆ ಯಾವ ಗಿಡನ ನೆಡೋದ್ರಿಂದ, ಅಂದರೆ ಯಾವ ದಿಕ್ಕಲ್ಲಿ ಆ ಗಿಡನ ನೆಡೋದ್ರಿಂದ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನೆಕ್ಸ್ಟ್ ಹೇಳೋದಾದರೆ, ನೇಚರ್ ಅಂತ ಅಂದರೆ ಯಾರಿಗೆಲ್ಲ ಇಷ್ಟ ಇರಲ್ಲ? ನೇಚರ್ ಅಂತ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ನೇಚರ್ನ ಕೆಲವರು ದೇವ್ರ ಥರನೇ ಪೂಜಿಸ್ತಾರೆ. ಒಂದು ರೀತಿಲಿ ಹೇಳೋದಾದರೆ ಆ ಮಾತು ಕೂಡ ನಿಜಾನೇ. ಹಿಂದೂ ಪುರಾಣದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳಿದೆ. ಅದರಲ್ಲಿ ನಾನೊಂದು ಉದಾಹರಣೆ ಹೇಳ್ತೀನಿ. ಉದಾಹರಣೆಗೆ ಹೇಳೋದಾದರೆ, ತುಳಸಿ ಗಿಡನ ಪ್ರತಿಯೊಂದು ಹಿಂದೂ ಧರ್ಮದ ಮನೆಗಳ ಮುಂದೆ ಈ ತುಳಸಿ ಗಿಡನ ನೆಟ್ಟು ಪೂಜೆ ಮಾಡ್ತಾರೆ. ಸೊ ಇನ್ನು ಕೆಲವೊಬ್ಬೊಬ್ಬರು ಈ ತುಳಸಿ ಗಿಡನ ನಾಗದೇವರಿಗೆ ಹೋಲಿಸ್ಬಿಟ್ಟು ಪೂಜೆ ಸಹ ಮಾಡ್ತಾರೆ. ಸೊ ಈ ತುಳಸಿ ಗಿಡನ ಪೂಜೆ ಮಾಡೋದ್ರಿಂದ ಕೆಲವೊಂದೊಂದು ಹಿಂದೂ ಧರ್ಮದ ಸಂಸ್ಕೃತಿ ಅಂತಲೂ ಹೇಳ್ಬೋದು, ಮತ್ತು ಇನ್ನೊಂದು ಪ್ರಕೃತಿಯ ರಕ್ಷಣೆ ಅಂತಲೂ ಸಹ ಹೇಳ್ಬೋದು. ಹಾಗೆ ಇನ್ನು ಕೆಲವೊಂದೊಂದು ಗಿಡಗಳನ್ನ ವಾಸ್ತುದೋಷ ನಿವಾರಣೆಗೆ ಅಂತಲೂ ಸಹ ನೆಡ್ತಾರೆ. ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತಲೂ ಸಹ ಕೆಲವೊಂದೊಂದು ಗಿಡಗಳನ್ನ ಮನೆ ಮುಂದೆ ತಂದು ನೆಡ್ತಾರೆ. ಸೊ ಮನೆ ಮನೆ ಅಭಿವೃದ್ಧಿ ಆಗಬೇಕು ಅಂತಲೂ ಸಹ ಕೆಲವೊಂದೊಂದು ಗಿಡಗಳನ್ನ ನೆಡ್ತಾರೆ. ಆ ಗಿಡಗಳನ್ನ ನೆಡೋದ್ರಿಂದ ಮನೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ಅವರ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ಈ ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂತ ಅಂದರೆ ಯಾವ ಗಿಡನ ನೆಡೋದ್ರಿಂದ ಈ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಹಾಗೆ ಯಾವ ದಿಕ್ಕಲ್ಲಿ ನೆಡಬೇಕು ಅನ್ನೋದನ್ನ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಈ ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂತ ಅಂದರೆ ಪಿಯೋನಿಯಾ ಅನ್ನೋ ಒಂದು ಗಿಡನ ನೀವು ನೆಡೋದ್ರಿಂದ ಈ ಕಂಕಣ ಭಾಗ್ಯಕ್ಕೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಕಂಕಣ ಭಾಗ್ಯದ ಅಡೆತಡೆ ಆಗಲಿ, ಕಂಕಣ ಭಾಗ್ಯ ಆಗಲಿ, ಆ ಸಮಸ್ಯೆ ಆಗಲಿ ಆದಷ್ಟು ಬೇಗ ನಿವಾರಣೆ ಆಗುತ್ತೆ. ಗಿಡಗಳನ್ನ ನೆಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಗಿಡಗಳನ್ನ ನೆಡ್ತಾರೆ. ಮತ್ತು ಕಿನ್ನ ಈ ಕಂಕಣ ಭಾಗ್ಯ ಕೂಡಿ ಬರಬೇಕು, ಕಂಕಣ ಭಾಗ್ಯದಲ್ಲಿ ಯಾವುದೇ ಅಡೆತಡೆ ಇಲ್ಲ ಅಂತ ಅಂದಾಗ ಈ ಪಿಯೋನಿಯ ಗಿಡನ ಮನೆ ಮುಂದೆ ನೆಡೋದ್ರಿಂದ ಈ ಕಂಕಣ ಭಾಗ್ಯದಲ್ಲಿ ಯಾವುದೇ ಸಮಸ್ಯೆ ಬರೋದಿಲ್ಲ. ಕಂಕಣ ಭಾಗ್ಯ ಆದಷ್ಟು ಬೇಗ ಒದಗಿ ಬರುತ್ತೆ ಅಂತ ಹೇಳ್ಬೋದು. ಪಿಯೋನಿಯ ಹೂ ಗಿಡದ ಬಗ್ಗೆ ಹೇಳೋದಾದರೆ, ಈ ಪಿಯೋನಿಯ ಗಿಡ ಸೇಮ್ ಗುಲಾಬಿ ಹೂ ಥರನೇ ಇರುತ್ತೆ. ಈ ಪಿಯೋನಿಯ ಗಿಡದ ಹೂವನ್ನು ಹೂಗಳ ರಾಣಿ ಅಂತಲೂ ಸಹ ಕರೀತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮದುವೆಯಲ್ಲಿ ವಿನಾಕಾರಣ ಅಡೆತಡೆ ಆಗೋದಾಗಲಿ, ಮದುವೆ ಮುಂದೆ ಹೋಗೋದಾಗಲಿ, ಈ ಥರ ಸಮಸ್ಯೆಗಳಿದ್ದಾಗ, ಈ ಥರ ಸಂದರ್ಭದಲ್ಲಿ ಈ ಪಿಯೋನಿಯ ಗಿಡನ ಮನೆ ಮುಂದೆ ತಂದು ನೆಡೋದ್ರಿಂದ ಈ ಮದುವೆಯಲ್ಲಿ ಸಮಸ್ಯೆ ಇರೋದೆಲ್ಲ ವಿ ನಿವಾರಣೆ ಆಗುತ್ತೆ ಮತ್ತು ಈ ಮದುವೆ ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಹಾಗೆ ಈ ಪಿಯೋನಿಯ ಗಿಡನ ಮನೆಯ ನೈಋತ್ಯ ಭಾಗದಲ್ಲಿ ನೆಡೋದ್ರಿಂದ ಒಳ್ಳೆಯದಾಗುತ್ತೆ, ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಜಾತಕದ ದೋಷದಿಂದ ಹುಡುಗ ಅಥವಾ ಹುಡುಗಿ ಮನೆಯಲ್ಲಿ ಮದುವೆಯ ಸಂಬಂಧ ಕೂಡಿಬರೋದು ಲೇಟ್ ಆಗ್ತಿರೋದಾಗಲಿ, ಮದುವೆ ಆಗೋದು ಲೇಟ್ ಆಗ್ತಿರೋದಾಗಲಿ ಆಗ್ತಾಯಿದ್ದರೆ ಡ್ರಾಯಿಂಗ್ ರೂಮ್ನಲ್ಲಿ ಅಥವಾ ನಿಮ್ಮ ಬೆಡ್ರೂಮ್ಗಳಲ್ಲಿ ಪಿಯೋನಿಯ ಗಿಡದ ಹೂವಿನ ಚಿತ್ರ ಬಿಡಿಸ್ಬಿಟ್ಟು ನಿಮ್ಮ ರೂಮ್ಗಳಲ್ಲಿ ಇಟ್ಕೊಳ್ಳೋದ್ರಿಂದ ಆದಷ್ಟು ಬೇಗ ನಿಮ್ಮ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿವರೆಗೂ ತಿಳಿಸ್ಕೊಟ್ಟಿರೋಂತಹ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನಿಸಿದರೆ ದಯವಿಟ್ಟು ಹೇಗಿತ್ತು ಅಂತ ಕಮೆಂಟ್ ಹಾಕಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಿಸ್ ಮಾಡದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾರೆಲ್ಲ ಇಷ್ಟೊತ್ತು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರಿ ಎಲ್ಲರಿಗೂ thank you so much, thank you all.